ಹಾಗೆ ಓದ್ತಾ ಹೋಗ್ರಿ, ಮನಸ್ಸಿನಲ್ಲಿ ಓದ್ರಿ. So goal is very important. Just our senior teacher Badki sir told that you have to keep a big goal. ಆ ಬಟ್ಟು ನೇರವಾಗಿ ನನ್ನನ್ನ ನೋಡಬೇಕು. ಕಣ್ಣು, ಬಟ್ಟು ಮತ್ತು ನಾನು ಒಂದೇ ನೇರದಲ್ಲಿ ಇರಬೇಕು. ಓಕೆ, ಈಗ ಸ್ಪಷ್ಟವಾಗಿ ನೀವು ನನ್ನನ್ನ ನೋಡ್ರಿ, ಅದೇ ವೇಳೆಯಲ್ಲಿ ಬಟ್ಟನ್ನ ನೋಡ್ರಿ. ಸ್ಪಷ್ಟವಾಗಿ ನನ್ನನ್ನ ನೋಡ್ರಿ, ಅದೇ ವೇಳೆಯಲ್ಲಿ ಬಟ್ ನೋಡ್ರಿ. ಬಟ್ ಎಷ್ಟು ಕಾಣಿಸ್ತಾವ ನಿಮಗೆ? ಬಟ್ ಎರಡು ಕಾಣಿಸ್ತಾವು. ನಾನು ಸ್ಪಷ್ಟವಾಗಿ ಕಾಣಾಕತ್ತೀನಿ ಅಂದ್ರೆ ನೀವು ನನ್ನನ್ನ ಸ್ಪಷ್ಟವಾಗಿ ನೋಡಾಕತ್ತೀರಿ. ಓಕೆನಾ? ಈಗ ಬಟ್ಟನ್ನ ಸ್ಪಷ್ಟವಾಗಿ ನೋಡ್ರಿ, ಅದೇ ವೇಳೆಯಲ್ಲಿ ನಾನು ಎಷ್ಟು ಕಾಣಿಸ್ತಿದ್ದೀನಿ? ಎರಡು ಪ್ರತಿಬಿಂಬ ನಂದು ಕಾಣಿಸಕತ್ತಾವು, ಬಟ್ಟ ಸ್ಪಷ್ಟವಾಗಿ ಕಾಣಕತ್ತಾವು. ಸರಿನಾ? ಇದು ಎಲ್ಲರೂ ಒಪ್ಕೋತೀರಾ ಇದನ್ನ? Yes, thank you. Hands down. Thank you very much. ಅಂದ್ರೇನೆ ನಿಮಗೆ ಮುಂದೆ ಎಲ್ಲ ತಯಾರಿ ಆಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಸರಿನಾ? ಟೋಟಲ್ ಆಗಿ ನಿಮಗೆ ಇರ್ತಕ್ಕಂಥ ದಿನಗಳು ಇಷ್ಟು. ಮಾರ್ಚ್ ತಿಂಗಳಲ್ಲಿ, ಇನ್ನ ಫೆಬ್ರವರಿಗೆ ಅದಿರೇನು ಮತ್ತಿನ್ನ ದಾಟಿ ಬಂದಿನಿ ಈಗ. ಓಕೆ, ಎಸ್. ಇಲ್ಲಿ ಏನ್ ಸ್ಲೋಗನ್ಸ್ ಬರ್ತಾವ ನೀವು ಓದ್ಬೇಕು, ನಾನು ಓದಿ ಹೇಳೋದಲ್ಲ ಇದು. ಯಾಕಂದ್ರೆ ನಿಮ್ಮ ಮನಸ್ಸೊಳಗೆ ಕೂಡ್ಬೇಕಂದ್ರೆ ನೀವು ಓದ್ಬೇಕು. ಕಠಿಣ ಪರಿಶ್ರಮದಿಂದ ಮಾತ್ರ ಯಶಸ್ಸು ಸಾಧ್ಯ ಆಗ್ತದೆ. ಏನೋ ಬೈ ಹುಕ್ ಹಾಕೋಕ್ ನಿಮ್ ಕನಸು ಬೀಳ್ತಿರ್ತಾವ. ಎಂತ ಕನಸು ಬೀಳ್ತಿರ್ತಾವಪ್ಪ ಅಂದ್ರೆ, 1 ಕೋಟಿ ನನಗೆ ಸಿಕ್ಕಿತ್ತು ಕನಸಿನೊಳಗೆ, ಸಿಗೋದಲ್ಲ, ಸಾಧ್ಯ ಇಲ್ಲ. ಹೌದಾ? ಪರೀಕ್ಷೆಯಲ್ಲಿ ಎಲ್ಲಕ್ಕಿಂತ ಮುಂದು 100ಕ್ಕೆ 100 ಪಡ್ಕೊಂಡಿದ್ದೆ, ಪಡ್ಕೋಬಹುದು. ಕನಸಿನೊಳಗಲ್ಲ, ಪ್ರಯತ್ನ ಪಟ್ಟೆ ಪಡ್ಕೋಬಹುದು. ಅರ್ಥ ಆಯ್ತಲ್ಲ? ಓಕೆ, ಇದು ಒಂದು ಕ್ವಶನ್ ಅದ, ಇದಕ್ಕೆ ಬಡ ಬಡ ಆನ್ಸರ್ ಮಾಡಬೇಕು. ನಿಮ್ಮ ನಿಮ್ಮ ಉತ್ತರ ಏನೇನದ ಬೇಗ ಬೇಗ ಪಾಯಿಂಟ್ ಮಾಡ್ಕೋಬೇಕು. ನನ್ನ ಕಡೆ ಒಂದಿಷ್ಟು ಏನ್ ಪಾಯಿಂಟ್ಸ್ ಅದಾವಲ್ಲ, ನೀವು ಬುಕ್ ತಗೊಂಡ್ ಬರ್ಕೋರಿ, ಅದೇ ರೀತಿ ಮಸ್ತಕದಲ್ಲಿನೂ ಬರ್ಕೋರಿ. ಎರಡೂ ಕಡೆ ಇರಲಿ, ಪುಸ್ತಕ ಮಸ್ತಕ. ಒಂದೇದು ಜ್ಞಾನ ಗಳಿಸ್ತೀರಿ, ಮತ್ತೆ ಹಣ, ಎಸ್ ಹಣ, ಅನುಭವ ಗಳಿಸ್ತೀರಿ, ಮತ್ತೆ ಎಸ್ ಆತ್ಮವಿಶ್ವಾಸ, ಎಸ್ ಏನಪ್ಪ ಹೇಳ್ರಿ ಹೇಳ್ರಿ, ಏನಂತ ಜೀವನದಲ್ಲಿ ನೀವು ಏನು ಗಳಿಸ್ಬೇಕಂತ ಮಾಡಿ ಬೇಕಲ್ಲ, ಅದೇ ಹಣ. ಹಣ ಗಳಿಸ್ಬೇಕು, ಎಸ್, ಹೌದಲ್ಲ? ಅದನ್ನು ಉತ್ತಮವಾಗಿರ್ತಕ್ಕಂಥದ್ದು. ಓ ಬೈ ಗೌರವ, ಓಕೆ, ವಿಶ್ವಾಸ ನೋಡ್ರಿ, ಮತ್ತೆ ನಂಬಿಕೆ ನೋಡ್ರಿ. ಜೀವನಕ್ಕೆ ಇವೆಲ್ಲ ಎಷ್ಟು ಮುಖ್ಯ ಅದ, ಹೌದಲ್ಲ? Yes, anybody next? ಹಾಗಾದ್ರೆ ಇವು ಗಳಿಸ್ಲಿಕ್ಕೆ ಏನಪ್ಪ? ಜನ ಬೆಂಬಲ. ಇವಕ್ಕೇನ್ ಬೇಕು? ತಾನ ಬರ್ತಾವ ಇವೆಲ್ಲ. ಶ್ರಮ ಪಡಬೇಕು. The struggle you are in today is developing the strength you need for tomorrow. ಈಗೇನ್ ನೀವೆಲ್ಲ ಹೇಳಿದ್ರಲ್ಲ, ಅದಕ್ಕೆ ಮುಂದಿನಕ್ಕೆ ಸ್ಟ್ರೆಂಗ್ತ್ ನೀವು ಸ್ಟ್ರಗಲ್ ಮಾಡಬೇಕು ಅಂತ ಹೇಳಿ. ಓಕೆ, ನಾಳೆಯ ನಿಮ್ಮ ಜೀವನ ಇಂದು ನೀವು ಮಾಡುವ ಆಯ್ಕೆ ಮತ್ತು ನಿಮ್ಮ ಮನೋಭಾವನೆಗಳ ಫಲಿತಾಂಶ ಆಗಿರ್ತದೆ. ಅದಕ್ಕೆ ಒಳ್ಳೆಯ ಮನೋಭಾವ ಇಟ್ಕೊಂಡು ನೀವು ಮುಂದುವರೆದ್ರೆ ಅವೆಲ್ಲ ಸಾಧ್ಯ ಆಗ್ತದೆ. ಒಂದ್ ಸ್ವಲ್ಪ ಈಗ ನಾವು ನಮ್ಮ ವಿಷಯಕ್ಕೆ ನೀಡಿದ ಪ್ರಾಮುಖ್ಯತೆ ಏನದ ಹೈಲೈಟ್ ನೋಡ್ಕೊಡೋಣ. ಎಲ್ಲ ನಿಮ್ಮ ಮತ್ತೊಮ್ಮೆ ರಿಕಾಲ್ ಮಾಡ್ಕೋಬೇಕು ಅಂದಾಗ ಅದು ನಿಮ್ಮ ಮೆದುಳಿನಲ್ಲಿ ಉಳಿಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಅದಕ್ಕೊಂದು ಮೈಂಡ್ ಮ್ಯಾಪಿಂಗ್ ಮಾಡ್ಕೋಬೇಕು. ಯಾವ ಚಾಪ್ಟರ್ ಸ್ಟಾರ್ಟ್ ಮಾಡ್ತೀರಿ, ಒಂದು ಮೈಂಡ್ ಮ್ಯಾಪಿಂಗ್ ಮಾಡ್ಕೋಬೇಕು. ಏನದು ಮೈಂಡ್ ಮ್ಯಾಪಿಂಗ್? ಒಂದು ಚಿಕ್ಕದಾಗಿರ್ತಕ್ಕಂಥದ್ದು ಉದಾಹರಣೆ ನೋಡ್ರಿ. ಸಮಾಂತರ ಶ್ರೇಣಿಯಲ್ಲಿ ಮೈಂಡ್ ಮ್ಯಾಪಿಂಗ್ ಏನೇನ್ ಮಾಡ್ಬೋದು, ಎಲ್ಲ ಸೂತ್ರಗಳು ಏನೇನು ಅದಾವು ಅವುಗಳನ್ನ ಬರ್ಕೋಬಹುದು. ಹೌದಾ? ಎಲ್ಲ ಚಾಪ್ಟರ್ನಲ್ಲಿ ಒಂದಿಷ್ಟು ಮೈಂಡ್ ಮ್ಯಾಪಿಂಗ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗ ಪರೀಕ್ಷಾ ಟೈಮ್ನಲ್ಲಿ ಓದ್ಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಓಕೆ, ಎಲ್ಲ ಚಾಪ್ಟರ್ನಲ್ಲಿ ಏನ ಇವುಗಳನ್ನ ಬಿಡಿಸುವ ಕ್ರಮ ಹೇಗೆ?
ಆದರೆ ಈ SSLC ಪರೀಕ್ಷೆ ಯಾವುದು ಒಂದು ಪುಟ್ಕೋಶಿ ಪಾಪಣ್ಣ ಇದ್ದಂಗಲ್ಲ, ಹಾಗೆ ಪ್ರಯತ್ನ ಮಾಡಲಿಕ್ಕೆ ಅನೇಕ ವಿಧದಿಂದ ನಮಗೆ ಮಾರ್ಗದರ್ಶನ ಮಾಡಿರ್ತಕ್ಕಂತಹ ಸನ್ಮಾನ್ಯ ಶ್ರೀ S.V.BURLI sir ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಶಾಂತಿಕುಟೀರ ಸಂಪ್ರದಾಯದ ಪರವಾಗಿ ಹೃತ್ಪೂರ್ವಕ ಪ್ರಣಾಮಗಳೊಂದಿಗೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ನಮ್ಮ ಆತ್ಮೀಯ ಗುರುಬಂಧು ಶ್ರೀ ಸಾಗರ್ ಕುಲಕರ್ಣಿ ಅವರು ಬಂದು ಅವರಿಗೆ ನಮ್ಮೆಲ್ಲರ ಪ್ರೀತಿ ಆದರದ ಸನ್ಮಾನ ಮಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.